ಪದಾಳ ಸುಬ್ರಹ್ಮಣ್ಯ ದೇವಸ್ಥಾನದ ಬ್ರಹ್ಮಕಲಶದ ಈ ಸಂದರ್ಭದಲ್ಲಿ ಆಡಿದಿರುವಂಥ ನಾಗಮಾಣಿಕ್ಯ ನಾಟಕ ಅದ್ಭುತವಾಗಿ ಮೂಡಿಬಂದಿದೆ. ಪ್ರದರ್ಶನದ ಬಗ್ಗೆ ನಮಗೆ ಕುತೂಹಲ ಇತ್ತು. ನಾನು ಸಭಾ ಕಾರ್ಯಕ್ರಮದ ಜತೆ ಸಂಚಾಲಕನಾಗಿ ದೇವಸ್ಥಾನದಲ್ಲಿ ಸೇವೆಯನ್ನು ಸಲ್ಲಿಸ್ತಾ ಇರುವಾಗ ನಾಗಮಾಣಿಕ್ಯದ ಬಗ್ಗೆ ತುಂಬ ವಿಶೇಷತೆ ಇದೆ ಅಂತ ಹೇಳಿದರು. ಹಾಗಾಗಿ ತುಂಬ ಕುತೂಹಲದಿಂದ ಏನಿದೆ ಏನಿದೆ ಅಂತ ಗಮನಿಸ್ತಾ ಇದ್ದೆ. ಆದರೆ ಕುತೂಹಲ ಕೊನೆಯವರೆಗೆ ಇಟ್ಕೊಂಡದ್ದು ಈ ನಾಟಕದ ಒಂದು ಹೆಮ್ಮೆ ಕೂಡ. ಅದಲ್ಲದೆ ತಂತ್ರಜ್ಞರು ಒಳ್ಳೆ ರೀತಿಯಲ್ಲಿ ಶಬ್ದ ಮತ್ತು ಬೆಳಕಿನ ತಂತ್ರಜ್ಞರು ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡಿದ್ದಾರೆ. ತುಂಬ ಖುಷಿ ಅನ್ನಿಸಿತು. ಆ ಬಳಿಕ ಸುಮಾರು ಎರಡು ಗಂಟೆಗಳ ಅವಧಿ ನಮಗೆ ನಿಸ್ಸಂದೇಶವಾಗಿ ಮುಂದೆ ಹೋಗುವುದು ಗೊತ್ತೇ ಆಗ್ತಿರಲಿಲ್ಲ. ನಿರಂತರವಾಗಿ ನಾಟಕದ ಸೀನ್ ಬೈ ಸೀನ್ಗಳು ಬರ್ತಾ ಇರುವ ಕಾರಣಕ್ಕಾಗಿ ಕಲಾವಿದರನ್ನು ಹೊಸ ಕಲಾವಿದರ ಅಥವಾ ಏನೋ ಒಂದು ಪ್ರಬುದ್ಧ ಕಲಾವಿದರ ನಾಟಕವನ್ನು ನೋಡ್ತಾ ಇದ್ದೇವೆ ಅಂತ ಹೇಳುವಂಥ ಒಂದು ದೃಶ್ಯ ನಮಗೆ ಮೂಡಿಬಂತು.
ಈ ದಟ್ಟ ಅರಣ್ಯಡ್ ಅಲ್ಪ ಅಲ್ಪ ಹೋಮ ಮಲ್ತದು ಐಕ್ ನರಬಲಿ ಕೊರೊಂದುಲ್ಲೆ. ನೂದು ಜನ ನರಬಲಿ ಕೊರಿಯಂದಿತ್ತಂಡ.
ಆಮೇಲೆ ಕಲಾ ಸಜ್ಜಿಕೆ, ನಾನು ಕೆಲವೊಂದಷ್ಟು ನೋಟ ನಾಟಕಗಳನ್ನು ನೋಡಿದ್ದಕ್ಕೂ ನಿಮ್ಮ ನಾಟಕಕ್ಕೂ ವ್ಯತ್ಯಾಸಗಳನ್ನು ನಾನು ಹೇಳಿದರೆ ಕಲಾ ಸಜ್ಜಿಕೆ ಅತ್ಯದ್ಭುತವಾಗಿತ್ತು. ಕೆಲವೊಂದಷ್ಟು ಹೌದಾ ಅಂತ ಹೇಳುವಾಗಿತ್ತು. ಉದಾಹರಣೆಗೆ ನಾನು ನೋಡಿರುವಂಥ ನಾಗಿಣಿಯ ಸನ್ನಿವೇಶ ಕೂಡ ಕಲಾ ಸಜ್ಜಿಕೆಗೆ ಪೂರಕವಾಗಿ ಬಂದಿದೆ. ಆ ಬಳಿಕ ನಾಗನ ಪ್ರತಿಷ್ಠೆ ಮಾಡಿ ಅದರಲ್ಲಿ ನಾಗನನ್ನು ಪೂರಿ ಕೂರಿಸುವಂಥ ಸಂದರ್ಭದಲ್ಲಿ ಹಿಂಬದಿಯಿಂದ ನಾಗನ ಕುರಿತಾಗಿ, ನಮ್ಮ ತುಳುನಾಡಿನ ದೈವಾರಾಧನೆಯ ಕುರಿತಾಗಿ ನಾವು ವಿಚಾರವನ್ನು ಹೇಳಿ ಹೇಳಿದ್ದು ಕೂಡ ತುಂಬ ಅತ್ಯದ್ಭುತವಾಗಿ ಮೂಡಿ ಬಂದಿದೆ. ಹಾಗೆ ಅದಕ್ಕೆ ಇತಿಮಿತಿಗೆ ಬೇಕಾದಷ್ಟು ಊಟಕ್ಕೆ ಇರುವಷ್ಟೇ ಉಪ್ಪಿನಕಾಯಿ ಹೇಳಿದಾಗೆ ತಿಳಿ ಹಾಸ್ಯಗಳು, ನವಿರಾದ ಸಂಭಾಷಣೆಗಳು ಹಾಗೂ ಅತ್ಯುತ್ತಮ ಮಾತುಗಾರಿಕೆಯನ್ನು ಹಿಮ್ಮೇಳದ ಒಂದಿಗೆ ಇರುವ ಕಾರಣಕ್ಕಾಗಿ ತುಂಬ ಒಳ್ಳೆಯ ರೀತಿಯಲ್ಲಿ ಮೂಡಿ ಬಂದಿದೆ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ.
ಎಂಕ್ಲ ಪಂಡ ಚಾರ್ಮಾಡಿಡ್ ಬತ್ತನ ಖಾಲಿ ನಾಟಕ ತೂವೊಡು ಪನ್ಪುನ ಆಸೆ ಇತ್ತೆ. ಪಂಡ ನಾಗಮಾಣಿಕ್ಯ ಬಾರಿ ಪೊರ್ಲು ತೂವೊಂತೇನೆ. ಆಂಡ ಖಾಲಿ ಟೈಲರ್ ತೂನಗ ಬಾರಿ ಖುಷಿ ಆಂಡ್. ಅಂಚ ಅಲ್ತ್ ಯಾನ್ ಚಾರ್ಮಾಡಿ ಸಿದಿಜ್ಜಿ ಬತ್ತೆ ನಾಟಕ ಉಂಡು. ಆಂಡ ನಾಟಕ ತೂದನ ಬಾರಿ ಖುಷಿ ಆಂಡ್. ದಾಯೆ ಪಂಡ ಒಂಜೊಂಜಿ ಕಲಾವಿದೆರ್ನ ಬಾರಿ ಒಂಜಿ ಅದ್ಭುತವಾಯಿನ ಒಂಜಿ ಆ್ಯಕ್ಟಿಂಗ್ ಇತ್ತಿನ. ದಾಯೆ ಪಂಡ ಪೌರಾಣಿಕ ನಾಟಕ ಮನ್ಪುಂಡ ಬಾರಿ ಒಂಜಿ ಬಂಗುಂಡು. ದಾಯೆ ಪಂಡ ಐತ ಹಿನ್ನೆಲೆ ಒಂದು ಪೂರ ಗೊತ್ತಿತ್ತಿನ ಮಾತ್ರ ಮನ್ಪೆರ್ ಅಪುನ. ಆಂಡ ಎನ್ನ ಪ್ರಕಾರಡು ಈ ತೂಯಿನ ನಾಟಕ ಎಂಕ್ ಬಾರಿ ಪೊರ್ಲಂಡ್. ಕಲಾವಿದೆರ್ ಉತ್ತಮವಾಯಿನ ಕಲಾವಿದೆರ್ ಇತ್ತೆರ್. ಒಂಜಿ ಬಾರಿ ಪೊರ್ಲುಡು ಮೂಡುದು ಬತ್ತುಂಡು. ಮೊಕಲ್ನ ಬೊಕ್ಕೊಂಜಿ ದುಂಬುದೊಂಜಿ ಬೇತೆ ನಾಟಕ ತೂಯೆ, ಮುರಳಿ ಪೀರ ಬರಳಿ, ಅವೆನೊಂಜಿ ಮೂಜಿ ಸರ್ತಿ ತೂಯೆ. ಆಂಡ ಉಂದು ನನ ಏತ್ ಸರ್ತಿ ತೂವೊಡು ಉಂದು ನನ ಗೊತ್ತುಜ್ಜಿ. ನನ ತೂವೊಡು ಪನ್ಪುನ ಆಸೆ ಉಂಡು. ಒಂಜಿ ಪೌರಾಣಿಕ ಸೆಟ್ಟಿಂಗ್ ಮನ್ಪೊಡಾಂಡ ಬಾರಿ ಬಂಗ ಉಂಡು. ದಾಯೆ ಪಂಡ ಐಟ್ ಖರ್ಚಿಲ ಆತೆ ಉಂಡು ಉಂದುಲ ಉಂಡು. ಯಾನ್ ಒರ ತೂಯೆ, ನನ ಒಂಜಿ ರಡ್ಡ್ ಸರ್ತಿ ತೂವೊಡುಂದುಂಡು. ಆಂಡ ಮಾತೆರ್ಲ ಒಟ್ಟಿಗೆ ಬತ್ತ್ ಸ ಒಂಜಿ ಬಾರಿ ಖುಷಿತ ಪಂಡ ಒಂಜಿ ಫ್ಯಾಮಿಲಿ ಮಾತೆರ್ಲ ಒಟ್ಟಿಗೆ ಸೇರ್ದ್ ತೂಪುನಂಚಿನ ನಾಟಕ ಉಂದೊಂಜಿ ಬಾರಿ ಪೊರ್ಲುಂಡು. ಒಂಜಿ ಮಾತೆರ್ಲ ಬತ್ತ್ ಒಂಜಿ ತೂಲೆ ಪಂಡುದು ಕೇನೊಂದುಲ್ಲೆ.
ನಾಗಮಾಣಿಕ್ಯ ಬಾರಿ ಪೊರ್ಲುಡೆ ಮೂಡ್ದು ಬತ್ತುಂಡು. ಒಂಜಿ ಸಿನಿಮಾ ದೂರೊಡು ತೂನಗ ಒಂಜಿ ಸಿನಿಮಾ ತೂಯಿಲೆಕ ಆಪುಂಡು ಎಂಕ್ಲೆಗ್. ಒಟ್ಟು ಒಂಜಿ ಪೌರಾಣಿಕ ಹಿನ್ನೆಲೆನ್ ಬಾರಿ ಅರ್ಥಪೂರ್ಣವಾದ್ ಬಾರಿ ಸುಲಭೊಡು ಜನಕ್ಲೆನ ಮನಸ್ಸುಗ್ ಮುಟ್ಟುನಂಚನೆ ಮಲ್ಪುನಂಚಿನ ಪ್ರಯತ್ನ ಮಲ್ತೆರ್. ನಿಕ್ಲೆನ ತಂಡಗ್ ಶುಭವಾವಡ್ ಪಂದ್ ಎಂಕ್ಲ ಪದಳ ಸುಬ್ರಹ್ಮಣ್ಯ ದೇವಸ್ಥಾನದ ಸಮಿತಿದ ಪರವಾದ್ ಎನ್ನ ಶುಭ ಹಾರೈಕೆಲು.
ತುಳುನಾಡು ಅಂಡಂದಾಂಡ ಹೆಚ್ಚಿಗೆ ಅದು ನಾಗದೇವರನ್ನು ಪೂಜೆ ಮನ್ಪುನ, ನಾಗದೇವರನ್ನ ಪ್ರಾರ್ಥನೆ ಮನ್ಪುನಂಚಿನ ಅವು ಕಾರ್ಯ ನಮ್ಮ ಎಂಕ್ಲ ತುಳುನಾಡದ ಅವು ಕಾರ್ಯ ಚಟುವಟಿಕೆ ಇತ್ತನಲ್ಲ, ಅವು ಸುರುಕಾದ ನಮ್ಮ ದುಂಬು ದೀಪುನ ನಾಗದೇವರನ್ನು. ಆ ನಾಗದೇವರಿಗೆ ಬರ್ಪುನಂಚ ಬಾ ನಾಗದೇವರನ ಮಿತ್ತು ನಮಕ್ ಮಾತ್ರ ಎಂಚಿನ ಭಯ ಭಕ್ತಿ ಉಂಡ ಐಕ್ ಕುಡೊಂಜಾತ್ ಆ ದೇವರನ ಮಿತ್ತು ಒಂಜಿ ಭಕ್ತಿ ಬರ್ಪುನಂಚಿನ ಪ್ರಸಂಗನು ನಿಕ್ಲೆ ನಾಟಕಡು ತೂಪದು ಕೊರ್ತಾರೆ. ಎಡ್ಡೆ ಒಂಜಿ ಸಂದೇಶ ನಿಕ್ಲೆ ಕೊರ್ತಾರೆ. ನನೊಂಜಾತ್ ಆ ನಾಗದೇವರನ ಮಿತ್ತು ಮಾತೆರೆಗ್ಲ ಭಯಭಕ್ತಿ ಬೇಡ ಇತ್ತ ಒಟ್ಟಿಗೆನೆ ನಿಕ್ಲೆನ ಈ ಪ್ರಯತ್ನ ಇಂಚಿನ ಉಂಡ ವಿಶೇಷವಾಯಿನ ಪ್ರಯತ್ನ ಮಂತಾರೆ. ಆ ಪ್ರಯತ್ನ ಹಾಗೂ ಫಲ ತಿಕ್ಕುನಂಚಿನ ನನ್ನ ದುಂಬುದ ದಿನೊಟ್ಟು ಆ ನಾಗದೇವರನ ಆಶೀರ್ವಾದ ನಿಕ್ಲೆ ಮಿತ್ತಿತ್ತದು ನಿರ್ದುಲ ಪುರ್ಲುದ ಒಂಜಿ ಧಾರ್ಮಿಕ ನಾಟಕ ಮನ್ಪುನಂಚಿನ ಆ ಶಕ್ತಿನ ದೇವರ ನಿಕ್ಲೆಗೆ ಕರುಣಿಸಾರ.
ಒಂಜಿ ಬಾರಿ ಒಂಜಿ ಉತ್ತಮವಾದ ನಾಟಕ ಆತುಂಡು. ಆಂಡ ಒಂಜಿ ಕುಟುಂಬ ಸಮೇತ ಬತ್ತದ ಒಂಜಿ ತೂಪಿನಂಚಿನ ನಾಟಕ. ಎಲ್ಯ ಜೋಕುಲೆರ್ದ್ ಬತ್ತ್ ನೂದು ವರ್ಷದ ಜನಕ್ಲೆಗ್ಲ ಒಂಜಿ ಬಾರಿ ಪೊರ್ಲುದ ನಾಟಕ. ಉಂದು ನನಾತ್ ಹೆಚ್ಚ ಹೆಚ್ಚ ಕಲಾಭಿಮಾನಿನಕುಲು ತೂದು ನೂದು ಐನೂದು ಒಂಜಿ ಸಾವಿರ ಶೋ ಆಪುನಂಚಿನ ಒಂಜಿ ಅವಕಾಶ ತಿಕ್ಕಡ್. ಅಂಚನೆ ನೆಟ್ಟ್ ಅಭಿನಯ ಮಲ್ತಿನಂಚಿನ ಮಾತೆರೆಗ್ಲ ದೇವೆರ್ ಆಯುರಾರೋಗ್ಯ ಕೊರ್ದು ಕಾಪಾಡಡ್.
ನಾಟಕ ಅತ್ಯುತ್ತಮವಾಗಿ ಬಂದಿದೆ. ಕಿಶೋರ್ ಜೋಗಿ ನೇತೃತ್ವ ಮತ್ತು ಅವರು ಇರುವಂಥ ಎಲ್ಲ ಕಲಾವಿದರು ಅತ್ಯುತ್ತಮ ರೀತಿಯಲ್ಲಿ ಮಾಡಿದ್ದಾರೆ. ಅದೊಂದು ನಮಗೆ ಒಂದು ಉತ್ತಮ ಖುಷಿಯ ಸಂದರ್ಭವಾಗಿದೆ. ಈ ನಾಟಕವು ನೂರಲ್ಲ ಐನೂರು ಪ್ರದರ್ಶನವಾಗಲಿ.
ನಾಗಮಾಣಿಕ್ಯ ನಾಟಕ ಬಾರಿ ಪೊರ್ಲಾದ್ ಮೂಡು ಬೈದುಂಡು. ತೂಪುನೆಕ್ಲ ಒಂಜಿ ದಾದನ ಒಂಜಿ ಕುತೂಹಲ ಉಂಡು ಪನ್ಪುನ ಒಂಜಿ ಕತೆ, ಒಂಜಿ ನಾಗದೇವೆರ್ನ ಪೊರ್ಲುದ ಕತೆ. ಕೆಲವೊಂಜಾತ್ ಟೆಕ್ನಾಲಜಿನ ಯೂಸ್ ಮಂತೊಂದು ನಮ್ಮ ಸ್ಥಳೀಯ ಕಲಾವಿದೆರ್ ಮಂತಿನಂಚಿನ ನಾವು ಒಂಜಿ ಮಲ್ಲ ಟೀಮ್ದ ನಾಟಕಗ್ ಸರಿ ಉಂಡು ಪನ್ಪುನಂಚಿನ ಖಂಡಿತವಾದ್ಲ ಟ್ಯಾಲಿ ಮಂತ್ ಪನೊಲಿ. ಈ ಪ್ರದರ್ಶನ ನಲ್ನಾತ್ ಯಶಸ್ವಿ ಆವಡ್ ಪಂಡುದು ಯಾನೊಂಜಿ ಶುಭ ಹಾರೈಸೊಂದುಲ್ಲೆ. Thank you.
ಪೂರ ನಮ್ಮ ಊರ್ದ ದೈವ ದೇವೆರ್ ಮಾತ ನಿಕಲೆ ಆಶೀರ್ವಾದ ಮಲ್ಪಡ್. ನಿಕಲೆ ಕೈಗಾರಿಕೆ ಪೂರ ಸುಖ ಸಂತೋಷ ಕೊರ್ದು ನಿಕುಲು ಪೋಯಿನವ್ಲು ಪೂರ ನಿಕಲ್ನ ನಾಟಕಗಳು ನಂಬರ್ ಒಂಜಿ ನಾಟಕ ಪುದರ್ ನಿಕುಲು ಪಡೆಯೊಡು.
ಇಂಥ ನಾಟಕ ತೂಯರೆಂದು ಮಣ್ಣದು ಏನು ಪುತ್ತೂಡೆ ಬರ್ತದೆ ನಾಟಕ ತೂವಡು ಮಣ್ಣದು. ಭಾರಿ ಸೊಗದ ನಾಟಕ, ಭಾರಿ ಖುಷಿ ಆಂಡು. ಈ ನಾಟಕನ ಎಂಕಲ ಊಡ್ಲ ಮಲ್ಪೋಡು ಬಂಡದು ಯಾನ್ ಬತ್ತೆ ಇಡೆಗ್. ಆಂಡ ಇಡೆ ಬನ್ನಗನೆ ಬಲ್ಲಾಳ್ರ ಪಂಡಿತ್ಯಾನು ಮಾರ್ಚ್ ಒಂಜೆಗೆ ಎಂಕಲೆಗ್ ಊರುಡೊಂಜಿ ನಾಟಕ ಕೊರಡು ಇರುದು ಮನೊಂದು. ಆಂಡ ಇರು ಐಡ್ ದುಂಬು ಆರು ಬಳ್ಳಾಲ್ರು ಬೇತೆಗೆ ಆರ್ಡ್ರ್ ಕೊಡ್ತೀರಿಗೆ. ಹಾಂ, ಅಂಚಾದು ಕೊಂಚ ಫಂಕ್ಷನ್ ಉಂಟು ಸತ್ಯನಾರಾಯಣ ಪೂಜೆ ದಾರೆ ಗೊತ್ತುಂಡು ಬಳ್ಳಾಲ್ರಿಗೆ. ಅಂಚ ಅಲ್ಲೊಂಜಿ ಈ ಸತಿ ಒಂಜಿ ನಾಟಕ ಒಂಜಿ ಗೊಬ್ಬೋಡೊಂದು ಭಾರಿ ಆಸೆ ಉಲ್ಲೆ. ಮಾತೆರೆಗ್ಲ ದೇವೆರು ಎಡ್ಡೆ ಮಲ್ಪಡು. ಭಾರಿ ಶೋಕದ ನಾಟಕ ಆತನು, ಖುಷಿ ಆತನು ತೂದು. ಮಾತೆರೆಗ್ಲ ಎಡ್ಡೆ ಆವಡು.